ಹಿರೇಜಂತಕಲ್ ವಿರುಪಾಪುರ ಕನ್ನಿಕಾ ಪರಮೇಶ್ವರಿ ದೇವಿಗೆ 20ನೇ ಶರನ್ನವ ನವರಾತ್ರಿ ಮಹೋತ್ಸವದ ಸಂಭ್ರಮ. ಗಂಗಾವತಿ ಇಲ್ಲಿನ ನಗರಸಭೆ ವ್ಯಾಪ್ತಿಯ ಹಿರೇಜಂತಕಲ್ ಹಾಗೂ ವಿರುಪಾಪುರ ಆರ್ಯವೈಶ್ಯ ಸಮಾಜ ಬಾಂಧವರ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವರಿಗೆ 20ನೆಯ ಶರಣವರಾತ್ರಿ ಮಹೋತ್ಸವ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಐದನೆಯ ದಿನವಾದ ಶುಕ್ರವಾರ ದಿನದಂದು ಅಮ್ಮನವರಿಗೆ ಪಂಚಾಮೃತಾಭಿಷೇಕ, ಪುಷ್ಪಾರ್ಚನೆ ಸೇರಿದಂತೆ ನಾಣ್ಯದ ಅಲಂಕಾರವನ್ನ ದೇವಸ್ಥಾನದ ಪ್ರಧಾನ ಅರ್ಚಕ ವೇದಮೂರ್ತಿ ಅವಧೂತ್ ಭಟ್ ನೆರವೇರಿಸಿದರು. ಬಳಿಕ ವಾಸವಿ ಮಹಿಳಾ ಮಂಡಳಿ ನೇತೃತ್ವದಲ್ಲಿ ಕುಂಕುಮಾರ್ಚನೆ, ಲಲಿತ ಸಹಸ್ರ ಪಾರಾಯಣ ಶ್ರದ್ಧೆ ಭಕ್ತಿಯಿಂದ ಜರುಗಿತು. ಬಳಿಕ ಶ್ರೀದೇವಿ ಪುರಾಣ ಪ್ರವಚನವನ್ನ ಸುಳೇಕಲ್ ಮಠದ ಪದ್ಮಾಕ್ಷರಯ್ಯ ಸ್ವಾಮಿಗಳು ನೆರವೇರಿಸಿ ಮಾತನಾಡಿ, ದುಷ್ಟರ ಸಂಹಾರ ಹಾಗೂ ಶಿಷ್ಯರ ಸಂರಕ್ಷಣೆ ಹಾಗೂ ನವದುರ್ಗೆಯರ ಆರಾಧನೆ ಶರನ್ನವ ನವರಾತ್ರಿ ಮೂಲ ಉದ್ದೇಶವಾಗಿದೆ ಎಂದು ತಿಳಿಸಿದರು. ವೈಷ್ಣವಿ ಹಾಗೂ ಲಲಿತಾ ಅವರಿಂದ ಭಕ್ತಿ ಸಂಗೀತ ನಡೆಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ದರೋಜಿ ನಾಗರಾಜ್ ಶೆಟ್ಟಿ, ನವ ಬೃಂದಾವನ ಭಜನಾ ಮಂಡಳಿಯ ಅಧ್ಯಕ್ಷ ನರಸಿಂಹ ಶೆಟ್ಟಿ, ಸತ್ಯನಾರಾಯಣ್, ಗೋಪಾಲ ಸಿರಿಗೇರಿ, ನಾಗರಾಜ್ ಚಿರಹಟ್ಟಿ ಸೇರಿದಂತೆ ಮಹಿಳಾ ಮಂಡಳಿ ಹಾಗೂ ಯುವಕ ಸಂಘದ ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಸಮಾಜದ ಬಾಂಧವರು ಪಾಲ್ಗೊಂಡಿದ್ದರು. ಬಳಿಕ ತೀರ್ಥ ಪ್ರಸಾದದೊಂದಿಗೆ ಮುಕ್ತಾಯವಾಯಿತು.
ಜಯ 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 ದುರ್ಗಾ ದುರ್ಗತಿ ಪರಿಹಾರಿಣಿ ಶುಂಭ ವಿಹಾರಿಣಿ ಮಾತ ಭವಾನಿ, ಶುಂಭ ವಿಹಾರಿಣಿ ಮಾತ ಭವಾನಿ, ದುರ್ಗಾ ದುರ್ಗತಿ ಪರಿಹಾರಿಣಿ, ಜಯ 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 ದುರ್ಗಾ ದುರ್ಗತಿ ಪರಿಹಾರಿಣಿ, ಜಯ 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 ದುರ್ಗಾ ದುರ್ಗತಿ ಪರಿಹಾರಿಣಿ. ಆದಿಶಕ್ತಿ ಪರ ಬ್ರಹ್ಮಸ್ವರೂಪಿಣಿ, ಆದಿಶಕ್ತಿ ಪರ ಬ್ರಹ್ಮಸ್ವರೂಪಿಣಿ, ಜಗಜನನಿ ಚತುರ್ವೇದ.
ಭತಾನಿ ಜಗಜನನಿ ಚತುರ್ವೇದ ಭತಾನಿ ದುರ್ಗಾ ದುರ್ಗತಿ ಪರಿಹಾರಿಣಿ ಜಯ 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 ದುರ್ಗಾ ದುರ್ಗತಿ ಪರಿಹಾರಿಣಿ. ಆದಿಶಕ್ತಿ ಪರ ಬ್ರಹ್ಮ ಜಯ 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 ದುರ್ಗಾ ದುರ್ಗತಿ ಪರಿಹಾರಿಣಿ ಜಯ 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 ದುರ್ಗಾ ದುರ್ಗತಿ ಪರಿಹಾರಿಣಿ. ಶಿವ ಹರಿ ಅರ್ಚನ ಕೀನ್ಹೋ, ಬ್ರಹ್ಮ ಶಿವ ಹರಿ ಅರ್ಚನ ಕೀನ್ಹೋ, ಜ್ಞಾನರಹಿತ ಸುರ ನರ ಮುನಿ ಧ್ಯಾನಿ, ಜ್ಞಾನರಹಿತ ಸುರ ನರ ಮುನಿ ಧ್ಯಾನಿ. ಅಷ್ಟಾಭುಜಧರ ಖಡ್ಗವಿರಾಜೆ, ಅಷ್ಟಾಭುಜಧರ ಖಡ್ಗವಿರಾಜೆ, ಸಿಂಹ ಸವಾರ ಸಕಲ ವರದಾನಿ, ಸಿಂಹ ಸವಾರ ಸಕಲ ವರದಾನಿ, ದುರ್ಗಾ ದುರ್ಗತಿ ಪರಿಹಾರಿ ಜಯ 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 ದುರ್ಗಾ ದುರ್ಗತಿ ಪರಿಹಾರಿಣಿ. ಬ್ರಹ್ಮಾನಂದ ಶರಣಮಿಯಾಯೋ, ಬ್ರಹ್ಮಾನಂದ ಶರಣಮಿಯಾಯೋ, ಭವಭಯನಾಶ ಕರೋ ಮಹಾರಾಣಿ, ಭವಭಯನಾಶ ಕರೋ ಮಹಾರಾಣಿ, ದುರ್ಗಾ ದುರ್ಗತಿ ಪರಿಹಾರಿ ಜಯ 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 ದುರ್ಗಾ ದುರ್ಗತಿ ಪರಿಹಾರಿಣಿ. ಶುಂಭವಿದಾರಿಣಿ ಮಾತ ಭವಾನಿ, ಶುಂಭವಿದಾರಿಣಿ ಮಾತ ಭವಾನಿ, ದುರ್ಗಾ ದುರ್ಗತಿ ಪರಿಹಾರಿ ಜಯ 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 ದುರ್ಗಾ ದುರ್ಗತಿ ಪರಿಹಾರಿ ಜಯ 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 ದುರ್ಗಾ ದುರ್ಗತಿ ದುರ್ಗಾ ದುರ್ಗತಿ ದುರ್ಗಾ ದುರ್ಗತಿ ಪರಿಹಾರಿಣಿ. ಎರಡು ಒತ್ತು ದಾಣೆ ತಿಂದ ಮ್ಯಾಲ ತಿರುಗೈತೈತೆ ಮ್ಯಾಗಲ ಹೋಣೆ ಸಾದರಲಿಂಗು ಪಾಡಿದವಾಣೆ, ಸಾದರಲಿಂಗ ಪಾಡಿದವಾಣೆ, ಸೋಸಿ ನೋಡಿಕೊ ಹಾಕಿದ ದೋಣೆ. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಗ ತಿರುಗುವುದು ಭಾಗದ ಊಟವ ಜಾಡಿಸಿ ಇತ್ತು. ಹೋಗುವಾಗ ಶಿಶುನಾಳ ಕೋಡೋಡಿ ಬಂತು, ಹೋಗುವಾಗ ಶಿಶುನಾಳ ಕೋಡೋಡಿ ಬಂತು. ಗೋವಿಂದ ಗುರುವೇ, ಗೋವಿಂದ ಗುರುವೇ, ಗೋವಿಂದ ಗುರುವೇ ತಾನಾಗೇತು. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರೆ. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರೆ. ಓ ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರೆ. ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಗ ತಿರುಗುವುದು 11 ಕೆರೆ. ಹತ್ತಿದ ಮ್ಯಾಗ ತಿರುಗುವುದು 11 ಕೆರೆ. ಹತ್ತಿದ ಮ್ಯಾಗ ತಿರುಗುವುದು 11 ಕೆರೆ. ಓ ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11 ಕೆರೆ. ಓ ಎಂಥ ಮೋಜಿನ ಕುದುರೆ ಹತ್ತಿದ ಮ್ಯಾಲ ತಿರುಗುವುದು 11. ಅಂದಾಮರೆ ಉಂದಾಮರೆ ಮತ್ತೆ ತಾವರೆ ಪುಷ್ಪ ಚಂದಕ್ಕಿ ಮಾರೆ ಬಿಲ್ಪತ್ರೆ ಮಾದೇವ ನಿಂಗೆ ಚಂದಕ್ಕಿ ಮಾರೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾದೇವ ನಿಮ್ಮ ಸೋಜುಗಾದ ಸೋಜುಗಾದ ಸೋಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡ್ಯ ಮ್ಯಾಲೆ ದುಂಡು ಮಲ್ಲಿಗೆ. ನೀನು ಕಾಶಿಯುನಿ ಕಿತ್ತಾಳೆ ಹಣ್ಣ ತಂದಿಯುನಿ ಮಾದೇವ ನಿಂಗೆ ಕಿತ್ತಾಳೆ ಹಣ್ಣ ತಂದಿಯುನಿ ಮಾದಪ್ಪ, ಕಿತ್ತಾಡಿ ಬರುವ ಪರಸೆಗೆ ಮಾದೇವ ನಿಮ್ಮ ಸೋಜುಗದ ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಬೆಟ್ಟಕ್ಕೊಂಡು ಹೋಗೋರ್ಗೆ ಹಟ್ಟಿ ಹಂಬಲವ್ಯಾಕ, ಬೆಟ್ಟದ ಮಾದೇವ ಗತಿಯಿಂದು ಮಾದೇವ ನೀವೇ, ಮಾದೇವ ನೀವೇ, ಮಾದೇವ ನೀವೇ. ಬೆಟ್ಟಕ್ಕೊಂಡು ಹೋಗೋರ್ಗೆ ಹಟ್ಟಿ ಹಂಬಲವ್ಯಾಕ, ಬೆಟ್ಟದ ಮಾದೇವ ಗತಿಯಿಂದು ಮಾದೇವ ನಿಮ್ಮ ಸೋಜುಗದ ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸೋಜುಗದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿ, ಮಂಡೆ ಮ್ಯಾಲೆ ದುಂಡು ಮಲ್ಲಿ, ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
ನಲುವಿನಲ್ಲಿ ಹೊರಗೆ ಮೈಸನು ಇಂದ್ರ ಮೊದಲ ಬೆರಕಲಿ ದೇವತೆಗಳು ವಿವಿಧ ಸಂಶಯ ನೀನೆ ಅನರ್ಥಗಳದ ನೀನೇ. ವಿವಿಧ ಭಕ್ತಿಯು ನೀನೆ ವಿರತಿಯ ವಿವಿಧ ಮತಗಳ ನೀನೆ ಬೆದಹಿಯ ವಿವಿಧ ಜಾತಿಯು ನೀನೆ ನೀನೆ ಎಂದದ ಮರಗಣ. ಸತಿಯು ಪುರುಷನು ನೀನೆ ಆಗಿ ಸುತರು ಎಂಬೊರ ನೀನೆ ಮೆರದಿ ಪತಿ ಬಳಗಗಳು ನೀನೆ ಮುಂಜೆಯು ನೀನು.
ಎಲ್ಲಿವರೆಗೆ ಗೊತ್ತು ಓದು, ನಾನು ನಿನಗೆ ರೊಕ್ಕದ ಸಹಾಯ ಮಾಡ್ತೇನೆ, ನನಗಂತೂ ವಿದ್ಯೆ ಹತ್ತಲಿಲ್ಲ, ನಾನೇನೋ ವ್ಯವಹಾರ ಮಾಡ್ಕೊಂತ ಹೋಗ್ತೇನೆ ಅಂತೇಳಿ ಅಂದ. ಆಯ್ತಂತೇಳಿ ಆತ ಓದಿದ. ಏನ್ ದೊಡ್ಡ ನೌಕರಿ ಅಲ್ಲ, ಮಾಸ್ತರ್ ನೌಕರಿ ಬರುವವರೆಗೆ ಓದಿದ. ಓದಿ ಅಲ್ಲೇ ಬೆಂಗಳೂರು ಒಳಗನ ನೌಕರಿ ಸಿಕ್ತು, ಅಲ್ಲೇ ಇದ್ದ. ಅಲ್ಲೇ ಒಬ್ಬ ಟೀಚರ್ ಲವ್ ಮಾಡಿ ಮದುವೆ ಆದ. ಅಲ್ಲೇ ಒಬ್ಬ ಟೀಚರ್ನ ಲವ್ ಮಾಡಿ ಮದುವೆ ಆದ. ಮನ್ಯಾಗ ಯಾರಿಗೂ ತಿಳಿಸ್ಲಿಲ್ಲ ಆತ. ತಿಳಿಸ್ಲಾರ್ದಾಗ ಈತಗೆ ಯಾವಾಗಾರು ಒಂದು ಫೋನ್ ಮಾಡ್ತಿದ್ದ. ಮಾಡಿದಾಗ ಸ್ನೇಹಿತನ ಕೂಡ ಮಾತಾಡ್ತಿದ್ದ. ಈ ವಿಶೇಷಕ್ಕೆ ಸ್ನೇಹಿತಿಗೆ ಹೇಳಿದ್ದಿಲ್ಲ. ಒಂದಿನ ಅನಿವಾರ್ಯ ಆತ ಹೇಳ್ಬೇಕಾಗ್ತದ. ಈತ ಏನಂದ, ಶ್ರೀಮಂತ ಸ್ನೇಹಿತ, ಅಲ್ಲೋ ನಾ ಬೆಂಗಳೂರ ನೋಡಿಲ್ಲ, ಇಷ್ಟು ವರ್ಷ ಆಯ್ತು, ಇಷ್ಟು ಎತ್ತರ ಆಗಿನಿ, ಬೆಂಗಳೂರು ನೋಡಿಲ್ಲ, ಬೆಂಗಳೂರು ನೋಡಂಗಾಗೈತಿ, ಮತ್ತ ನಾ ಬೆಂಗಳೂರಿಗೆ ಬರ್ತೀನಿ, ಬೆಂಗಳೂರು ತೋರಿಸ್ತಿಲ್ಲ ಅಂತ ಕೇಳಿದ. ಬೆಂಗಳೂರು ತೋರಿಸ್ತೀನಿ, ಮತ್ತ ಒಂದು ವಿಚಾರ ಐತಿ ನೀನು ಮುಂದೆ ಹೇಳೋದು, ನಾ ಹಿಂಗ ಲವ್ ಮಾಡಿ ಮದುವೆ ಆಗ್ಬಿಟ್ಟಿನಿ, ಹೆಂಗಾರ ಮಾಡಿ ನಮ್ಮ ಮನ್ಯಾಗ ಹೇಳಿ ಒಪ್ಪಿಸ್ಬೇಕು ಅನ್ನುವಂಥ ಮಾತಂದಾಗ ಆಯ್ತು, ನಾ ಬೆಂಗಳೂರಿಗೆ ಬಂದು ತಂಗಿಯಮ್ಮನ ಜೊತೆ ಮಾತಾಡ್ತೀನಿ, ಮಾತಾಡಿ ಮತ್ತೆ ಇಬ್ರು ಕೂಡ ಮಾತಾಡಿ ಆಮೇಲೆ ಬಂದು ಇಲ್ಲೆಲ್ಲ ಒಪ್ಪಿಸಿ ನಾನು ನಿಮ್ಮ ತಂದೆ ತಾಯಿ ಒಪ್ಪಿಸ್ತೀನಿ ಅನ್ನುವಂಥ ಮಾತಂತ ಅಂದಾಗ ಆಯ್ತು ಅಂತೇಳಿ ಒಪ್ಪಿಕೊಂಡ್ರು. ಆತ ಹೆಂಡತಿ ಕೂಡ ಹೇಳಿದ್ದ, ನಾವಿಬ್ರು ಇವತ್ತು ಹಿಂಗ ಮದುವೆ ಆಗಕ್ಕೆ ಕಾರಣ ಈತ, ಯಾಕಂದ್ರೆ ಈತ ನನಗೆ ರೊಕ್ಕ ಕೊಟ್ಟು ಓದಿಸ್ಲಿಲ್ಲ ಅಂದ್ರೆ ನಾ ಬೆಂಗಳೂರಿಗೆ ಬರ್ತಿದ್ದಿಲ್ಲ, ನನಗೆ ನೌಕರಿ ಹಾಕಿದ್ದಿಲ್ಲ, ನೀನ್ ನನಗೆ ಸಿಗುತ್ತಿದ್ದಿಲ್ಲ ಅಂತ ಹೆಂಡತಿಗೆ ಹೇಳಿದ್ದ. ಹಂಗಾಗಿ ಈತನ ಬರುವಿಕೆಗಾಗಿ ಇಬ್ರು ಕಾಯಕತ್ತಿದ್ರು. ಈತ ಬೆಂಗಳೂರಿಗಿಂತ ದಿವಸ ಬರ್ತೀನಂದ, ಅಂತ ದಿವಸ ಹೊಂಟನಲ್ಲ. ಹೆಂಡತಿಗೆ ಹೇಳಿದ್ದ, ಸ್ವಲ್ಪ ಅಡಿಗೆ ಮಾಡು, ಇಬ್ಬರಿಗೆ ಊಟಕ್ಕೆ ರೆಡಿ ಮಾಡು ಅನ್ನುವಂಥ ಮಾತು ಹೇಳಿದ. ಬೆಂಗಳೂರಿಗೆ ಹೋಗಿ ಇಳಿದ ತಕ್ಷಣ ಏನಂದ, ಇಲ್ವಾ ನನಗೆ ವಿಧಾನಸೌಧ ತೋರ್ಸು, ಲಾಲ್ಬಾಗ್ ತೋರ್ಸಂದ. ಇಲ್ಲ, ಮನೆಗೆ ಹೋಗೋಣ, ರಾತ್ರಿ ಹತ್ತಿದಿ, ಹಿಂಗ್ ಬಂದ್ ಹಿಂಗ್ ಇಳಿದ್ ಹಿಂಗ ನೋಡಕ್ ಹೋದ್ರೆ ಹೆಂಗ, ಮನೆಗೆ ಹೋಗಿ ಸ್ನಾನ ಗೀನ ಮುಗಿಸ್ಕೊಂಡು ನಂತರ ಬೆಂಗಳೂರು ನೋಡಕ್ ಹೋಗೋಣ ಅಂತೇಳಿ ಅಂದ. ಆ ತಂಗಿಗೆ ಏನ್ ಹೇಳಿದ್ದ ತನ್ನ ಹೆಂಡತಿಗೆ, ಆ ತಂಗಿ ಇದಕ್ಕೆಲ್ಲ ವ್ಯವಸ್ಥೆ ಮಾಡಿದ್ಲು. ಊಟಕ್ಕೆ ಕುಂತ್ರು ಇಬ್ರು. ಇಬ್ರು ಊಟಕ್ಕೆ ಕುಂತಾಗ ಮತ್ತೆ ಈಕೆ ಬಡಿಸ್ಲೇನ್ರಿ ಬಡಿಸ್ಲೇನ್ರಿ ಅಂತ ಕೇಳಕತ್ತಿದ್ಲು. ನಮ್ಮ ಕಡೆಗೆ ನೀಡ್ಲನ್ರಿ ಅಂತ ಕೇಳ್ತೀವಿ. ಮತ್ತ ಅಲ್ಲಿ ಬಡಿಸ್ಲನ್ರಿ ಬಡಿಸ್ಲನ್ರಿ ಅಂದಾಗ ಈ ತಂದ, ಯವ್ವ ಬೆಂಗಳೂರಿಗೆ ಬಂದು ತಪ್ಪಾಗಿಬಿಟ್ಟತಿ, ಬಡ್ಸಾಕ್ ಹೋಗ್ಬೇಡ, ನಾಲ್ಕು ಮಂದಿನ ಕರೆಸಿ ಒಲಿಸ್ಬಿಡು ಅಂದ. ಹಿಂಗಾಗ್ತದೆ. ಈಗ ನಾವು ನೀವು ಪುರಾಣದ
ನವರಾತ್ರಿಯ ಕ್ಷಣ ಬೆಳಗಿನ ಜಾವ ತಾಯಿಗೆ ಅಭಿಷೇಕ, ತದನಂತರ ಅಲಂಕಾರ, ಅಲಂಕಾರ ಆದ ನಂತರ ಜಗನ್ಮಾತೆಯ ಎಲ್ಲರೂ ನೆನೆಯುತ್ತಾ ಕುಂಕುಮಾರ್ಚನೆ, ಲಲಿತ ಸಹಸ್ರನಾಮ, ತದನಂತರ ದೇವಿ ಪುರಾಣ. ನಮ್ಮ ಸುಳ್ಯಕಲ್ ಬೃಹನ್ಮಠದಿಂದ ಭುವನೇಶ್ವರ ತಾತನ ಪುತ್ರರಾದಂಥ ಶ್ರೀ ಪದ್ಮಾಕ್ಷರ ತಾತನವರಿಂದ ಅದ್ಭುತವಾಗಿ ಎಲ್ಲರಿಗೂ ಪ್ರವಚನ ಮೂಡ್ತಾ ಇದೆ. ಅದೇ ರೀತಿಯಾಗಿ ತಬಲ ಸಾತಾಗಿ ರಾಜಣ್ಣವರು, ರಾಘವೇಂದ್ರ ಅಂತ, ಅದೇ ರೀತಿ ನಮ್ಮ ಗುರುಗಳಾದಂಥ ರಾಮು ಸರ್ ಕಂಪ್ಲಿ ಇವರ ಸಂಗೀತ ಸೇವೆ, ಅದೇ ರೀತಿಯಾಗಿ ಇಲ್ಲಿಯ ಎಲ್ಲ ಕಲಾವಿದರು ಕೂಡ ನಮಗೆ ಸಾಥ್ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಹೆಣ್ಮಕ್ಳು ಸಂಜೆ ಹೊತ್ತು ಭಜನಾ, ಅದಾದ ಮೇಲೆ ತೊಟ್ಟಿಲು ಸೇವೆ, ಮಹಾಮಂಗಳಾರತಿ, ಆಮೇಲೆ ಲಲಿತ ಸಹಸ್ರನಾಮ ಕೂಡ ಪ್ರತಿದಿನನೂ ಮಧ್ಯಾಹ್ನ ಹಾಗೂ ಸಂಜೆ ಹೊತ್ತು ಎರಡು ಹೊತ್ತು ಕೂಡ ಅವರು ನುಡಿಯೋದ್ರಿಂದ ಇಲ್ಲಿ ಅದ್ಭುತವಾದ ಶಕ್ತಿ ಆ ತಾಯಿಗೆ ಬಂದು ಆ ತಾಯಿಯಿಂದನೇ ನಮ್ಮೆಲ್ಲರಿಗೂ ನಿಮಗೆ ಆಶೀರ್ವಾದ, ನಿಮ್ಮಲಿಂದ ಈ ಸಂಘ ಆರ್ಯ ವೈಶ್ಯ ಸಮಾಜ ಅದ್ಭುತವಾಗಿ ನಡೀತೈತೆ ಅಂತೇಳಿ ನಾನು ಹೇಳಕ್ಕೆ ಇಚ್ಛಿಸ್ತೀನಿ. ಜೈ ವಾಸವಿ. ಹೀಗಾಗಿ ಆ ಯುವಜನ ಹುಡುಗರು ಎಲ್ಲರೂ ಸೇರಿ ಎಲ್ಲರಿಗೂ ಅನ್ನ ಸಂತರ್ಪಣೆ ಸೇವೆ, ಪ್ರತಿ ಒಂದು ಕೆಲಸದಲ್ಲೂ ಭಾಗಿಯಾಗಿದ್ದಾರೆ. ಆ ತಾಯಿಯ ಅನುಗ್ರಹ ಸದಾ ಇರಲಿ ಅಂತೇಳಿ ನಾನು ಕೇಳ್ಕೊಳ್ತಾ ಅವ್ರಿಗೂ ಕೂಡ ಸನ್ಮಾನ. ಬಹಳ ಆನಂದವಾಗಿಯೇ ನೀವು ಸಹಕರಿಸ್ತಾ ಇದ್ದೀರಿ. ಯಾಕಂದ್ರೆ ನೀವೆಲ್ಲರೂ ಇಲ್ಲ ಅಂದ್ರೆ ಯಾವುದೂ ಕಾರ್ಯಕ್ರಮ ನಮಗೆ ನಡೆಯಲ್ಲ. ಮೊದಲಿಗೆ ನಿಮ್ಮನ್ನೇ ನಾವು ನೆನೆಸ್ಬೇಕು, ನಿಮ್ಲಿಂದನೇ ಇಲ್ಲಿ ಎಲ್ಲ ಕಾರ್ಯಕ್ರಮ. ಅದೇ ರೀತಿಯಾಗಿ ಪ್ರೆಸ್ನವ್ರು ಕೂಡ, ನಾವು ಪ್ರೆಸ್ನವ್ರು ಅನ್ನೋಕ್ಕಿಂತ ನಮ್ಮ ಆತ್ಮೀಯರಂತಾನೆ ಅನ್ಬೋದು ಅವ್ರನ್ನೆಲ್ಲ. ನಮ್ಮ ವೈದ್ಯ ಗುರುಗಳಾಗಲಿ, ಶರಣಪ್ಪರು, ಮಲ್ಲಿಕಾರ್ಜುನ ಅಣ್ಣವರು, ಇವರೆಲ್ಲರೂ ಪ್ರತಿಯೊಂದು ಯಾವತ್ತಿಗೆ ಆಗಲಿ ನಾವು ಫೋನ್ ಮಾಡಿಲ್ಲ ಅಂದ್ರೂ ಕೂಡ ಅವ್ರು ಬಂದು ನಮ್ಮೆಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಕ್ಕೆ ಅವ್ರು ನಮಗೆ ಸಾಥ್ ಕೊಡ್ತಾ ಇದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳು. ನಿಮ್ಮ ಚಪ್ಪಾಳೆ ಮೂಲಕ ಬರಲಿ.